Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ರಾಜಕೀಯಕ್ಕೆ ಸಂಬಂಧಿಸಿದಂತಹ ಅರವತ್ತಕ್ಕೂ ಅಧಿಕ ಪದಗಳನ್ನು ಕಲಿತಾ ಇದ್ದೀವಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಮತ್ತು ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ. Without wasting any time, let's start the video. First word, candidate. Candidate ಅಂದರೆ ಅಭ್ಯರ್ಥಿ. Second, political party. Political party ಅಂದರೆ ರಾಜಕೀಯ ಪಕ್ಷ. ಡೆಮೋಕ್ರಸಿ. ಡೆಮೋಕ್ರಸಿ ಅಂದರೆ ಪ್ರಜಾಪ್ರಭುತ್ವ. ನೆಕ್ಸ್ಟ್ ವರ್ಡ್ ಕಾನ್ಸ್ಟಿಟ್ಯೂಷನ್ ಅಂದರೆ ಸಂವಿಧಾನ. ಲಾ. ಲಾ ಅಂದರೆ ಕಾನೂನು. ನೆಕ್ಸ್ಟ್ ಬಿಲ್. ಬಿಲ್ ಅಂದರೆ ಮಸೂದೆ. ಪಾರ್ಲಿಮೆಂಟ್. ಪಾರ್ಲಿಮೆಂಟ್ ಅಂದರೆ ಸಂಸತ್ತು. Next word M P. M P ಅಂದರೆ ಮೆಂಬರ್ ಆಫ್ ಪಾರ್ಲಿಮೆಂಟ್. ಇದನ್ನು ಕನ್ನಡದಲ್ಲಿ ಸಂಸದ ಎಂಬ ಅರ್ಥ ಬರುತ್ತೆ. M L A. M L A ಅಂದರೆ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ. ಇವರನ್ನು ಶಾಸಕ ಅಥವಾ ಶಾಸಕರು ಎಂದು ಕರೆಯುತ್ತಾರೆ. ಎಮ್ ಎಲ್ ಎಸ್ಗಳನ್ನು ಶಾಸಕರು ಎಂದು ಕರೆಯುತ್ತಾರೆ. ಸಿಂಗಲ್ ಎಮ್ ಎಲ್ ಎನ್ನು ಶಾಸಕ ಎಂದು ಕರೆಯುತ್ತಾರೆ. Next, prime minister. Prime minister ಅಂದರೆ ಪ್ರಧಾನಮಂತ್ರಿ. Next word president. President ಅಂದರೆ ರಾಷ್ಟ್ರಪತಿ. ಚೀಫ್ ಮಿನಿಸ್ಟರ್. ಚೀಫ್ ಮಿನಿಸ್ಟರ್ ಅಂದರೆ ಮುಖ್ಯಮಂತ್ರಿ. ಗವರ್ನರ್. ಗವರ್ನರ್ ಅಂದರೆ ರಾಜ್ಯಪಾಲ. ಮಿನಿಸ್ಟರ್. ಮಿನಿಸ್ಟರ್ ಅಂದರೆ ಮಂತ್ರಿ. ಕ್ಯಾಬಿನೆಟ್. ಕ್ಯಾಬಿನೆಟ್ ಅಂದರೆ ಸಚಿವ ಮಂಡಳಿ. ಸಚಿವ ಮಂಡಳಿ. ಕಾನ್ಸ್ಟಿಟ್ಯೂನ್ಸಿ. ಕಾನ್ಸ್ಟಿಟ್ಯೂನ್ಸಿ ಅಂದರೆ ಕ್ಷೇತ್ರ. ನೆಕ್ಸ್ಟ್ ಓತ್. ಓತ್ ಅಂದರೆ ಪ್ರಮಾಣ ವಚನ. ಮ್ಯಾಂಡೇಟ್. ಮ್ಯಾಂಡೇಟ್ ಅಂದರೆ ಜನಾದೇಶ. ಇಂಪೀಚ್ಮೆಂಟ್. ಇಂಪೀಚ್ಮೆಂಟ್ ಅಂದರೆ ದೋಷಾರೋಪಣೆ. ಬೈ ಎಲೆಕ್ಷನ್. ಬೈ ಎಲೆಕ್ಷನ್ ಅಂದರೆ ಉಪಚುನಾವಣೆ. Next, ruling party. Ruling party ಅಂದರೆ ಆಡಳಿತ ಪಕ್ಷ. ಸೆಕ್ಯುಲರಿಸಮ್. ಸೆಕ್ಯುಲರಿಸಮ್ ಅಂದರೆ ಧರ್ಮ ನಿರಪೇಕ್ಷತೆ. ಧರ್ಮ ನಿರಪೇಕ್ಷತೆ. ನೆಕ್ಸ್ಟ್ ಬ್ಯಾಲೆಟ್. ಬ್ಯಾಲೆಟ್ ಅಂದರೆ ಮತಪತ್ರ. ಬ್ಯಾಲೆಟ್ ಪೇಪರ್ ಅಂದರೆ ನೀವು ಕೇಳಿರ್ತೀರ ಅಲ್ವಾ, ಅದನ್ನು ಕನ್ನಡದಲ್ಲಿ ಮತಪತ್ರ ಎಂದು ಕರೆಯುತ್ತಾರೆ. Next word coalition. Coalition ಅಂದರೆ ಮೈತ್ರಿ ಸರ್ಕಾರ. ಮೆಜಾರಿಟಿ. ಮೆಜಾರಿಟಿ ಅಂದರೆ ಬಹುಮತ. Politics. Politics ಅಂದರೆ ರಾಜಕಾರಣ. ಗವರ್ಮೆಂಟ್. ಗವರ್ಮೆಂಟ್ ಅಂದರೆ ಸರ್ಕಾರ. ಎಲೆಕ್ಷನ್. ಎಲೆಕ್ಷನ್ ಅಂದರೆ ಚುನಾವಣೆ. ವೋಟ್. ವೋಟ್ ಅಂದರೆ ಮತ. ವೋಟ್ ಅಂದರೆ ಮತ. ವೋಟಿಂಗ್. ವೋಟಿಂಗ್ ಅಂದರೆ ಮತದಾನ. ವೋಟಿಂಗ್ ಅಂದರೆ ಮತದಾನ. ವೋಟ್ ಮತ್ತು ವೋಟಿಂಗ್ ವ್ಯತ್ಯಾಸ ಇರುತ್ತದೆ. ವೋಟ್ ಅಂದರೆ ಮತ, ವೋಟಿಂಗ್ ಅಂದರೆ ಮತದಾನ. Next word opposition. Opposition ಅಂದರೆ ಪ್ರತಿಪಕ್ಷ.
ಅಪೋಸಿಷನ್ ಪಾರ್ಟಿ ಎಂದು ಕರೀತಾರಲ್ಲ, ಅದನ್ನು ಪ್ರತಿಪಕ್ಷ ಅನ್ನುವರು. ನೆಕ್ಸ್ಟ್ ಸಪೋರ್ಟ್. ಸಪೋರ್ಟ್ ಅಂದರೆ ಬೆಂಬಲ. ನೆಕ್ಸ್ಟ್ ವರ್ಡ್ ಡಿಬೇಟ್. ಡಿಬೇಟ್ ಅಂದರೆ ಚರ್ಚೆ. ಡೆವಲಪ್ಮೆಂಟ್. ಡೆವಲಪ್ಮೆಂಟ್ ಅಂದರೆ ಅಭಿವೃದ್ಧಿ. ಅಭಿವೃದ್ಧಿಯನ್ನು ಡೆವಲಪ್ಮೆಂಟ್ ಅನ್ನೋರು. Next word leader. Leader ಅಂದರೆ ನಾಯಕ. ನಾಯಕನನ್ನು ಲೀಡರ್ ಎನ್ನುವರು. Next word campaign. Campaign ಅಂದರೆ ಪ್ರಚಾರ. ಪ್ರೊಟೆಸ್ಟ್. ಪ್ರೊಟೆಸ್ಟ್ ಅಂದರೆ ಪ್ರತಿಭಟನೆ. ಕರಪ್ಷನ್. ಕರಪ್ಷನ್ ಅಂದರೆ ಭ್ರಷ್ಟಾಚಾರ. ಪಾಲಿಸಿ. ಪಾಲಿಸಿ ಅಂದರೆ ನೀತಿ. ಪಬ್ಲಿಕ್. ಪಬ್ಲಿಕ್ ಅಂದರೆ ಸಾರ್ವಜನಿಕ. Next word judiciary. Judiciary ಅಂದರೆ ನ್ಯಾಯಾಂಗ. ಎಕ್ಸಿಕ್ಯೂಟಿವ್. ಎಕ್ಸಿಕ್ಯೂಟಿವ್ ಅಂದರೆ ಕಾರ್ಯನಿರ್ವಹಣಾ ಅಂಗ. ನೆಕ್ಸ್ಟ್ ಲೆಜಿಸ್ಲೇಚರ್. ಲೆಜಿಸ್ಲೇಚರ್ ಅಂದರೆ ಶಾಸನಾಂಗ ಎಂಬ ಅರ್ಥ ಬರುತ್ತೆ. ನೆಕ್ಸ್ಟ್ ವರ್ಡ್ ಪ್ಲೆಬಸೈಟ್. ಪ್ಲೆಬಸೈಟ್ ಅಂದರೆ ಜನಾಭಿಪ್ರಾಯ ಸಂಗ್ರಹಣೆ. ಜನಾಭಿಪ್ರಾಯ ಸಂಗ್ರಹಣೆ. ಆಟೋಕ್ರಸಿ. ಆಟೋಕ್ರಸಿ ಅಂದರೆ ಸರ್ವಾಧಿಕಾರ. Next word minority. Minority ಅಂದರೆ ಅಲ್ಪಸಂಖ್ಯೆ. ಮೈನಾರಿಟಿ ಅಂದರೆ ಅಲ್ಪಸಂಖ್ಯೆ. ನೆಕ್ಸ್ಟ್ ವರ್ಡ್ ರೆಸಿಗ್ನೇಷನ್. ರೆಸಿಗ್ನೇಷನ್ ಅಂದರೆ ರಾಜೀನಾಮೆ. ನೆಕ್ಸ್ಟ್ ವರ್ಡ್ ಟೆನ್ಯೂರ್. ಟೆನ್ಯೂರ್ ಅಂದರೆ ಕಾರ್ಯಾವಧಿ. ನೆಕ್ಸ್ಟ್ ವರ್ಡ್ ನಾಮಿನೇಷನ್. ನಾಮಿನೇಷನ್ ಅಂದರೆ ನಾಮ ನಿರ್ದೇಶನ. ಪೋಲಿಂಗ್ ಬೂತ್. ಪೋಲಿಂಗ್ ಬೂತ್ ಅಂದರೆ ಮತಗಟ್ಟೆ. ಪೋಲಿಂಗ್ ಬೂತ್ ಅಂದರೆ ಮತಗಟ್ಟೆ. ನೆಕ್ಸ್ಟ್ ವರ್ಡ್ ಆಪ್ರೆಷನ್. ಆಪ್ರೆಷನ್ ಅಂದರೆ ದಮನ ಅಥವಾ ದಬ್ಬಾಳಿಕೆ. ನ್ಯಾಷನಲಿಸಮ್ ಅಂದರೆ ರಾಷ್ಟ್ರವಾದ. ನೆಕ್ಸ್ಟ್ ವರ್ಡ್ ಕಮ್ಯುನಿಸಮ್. ಕಮ್ಯುನಿಸಮ್ ಅಂದರೆ ಸಮತಾತ್ಮಕ ತಂತ್ರ. Next word capitalism. Capitalism ಅಂದರೆ ಬಂಡವಾಳಶಾಹಿ. ಬಂಡವಾಳಶಾಹಿ. ನೆಕ್ಸ್ಟ್ ವರ್ಡ್ ಸಸೆಷನ್. ಸಸೆಷನ್ ಅಂದರೆ ವಿಭಜನೆ. ಸಸೆಷನ್ ಅಂದರೆ ವಿಭಜನೆ. ನೆಕ್ಸ್ಟ್ ವರ್ಡ್ ನ್ಯೂಟ್ರಾಲಿಟಿ ಅಂದರೆ ತಟಸ್ಥತೆ. ರಾಯಲ್ಟಿ ಅಂದರೆ ರಾಜತಂತ್ರ. ರಿಫಾರ್ಮ್. ರಿಫಾರ್ಮ್ ಅಂದರೆ ಸುಧಾರಣೆ. ಸ್ಕ್ಯಾಂಡಲ್. ಸ್ಕ್ಯಾಂಡಲ್ ಅಂದರೆ ಹಗರಣ. ರೆವಲ್ಯೂಷನ್. ರೆವಲ್ಯೂಷನ್ ಅಂದರೆ ಕ್ರಾಂತಿ. Hey friends, thank you so much for watching this video. ಈ ವಿಡಿಯೋದ ಮೂಲಕ ತಾವು ಪಾಲಿಟಿಕ್ಸ್ಗೆ ಸಂಬಂಧಿಸಿದ ವರ್ಡ್ಸ್ಗಳನ್ನು ಕಲಿತಿದ್ದೀರಾ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಂಗ್ಲೀಷ್ ಕಲಿಯುವುದಕ್ಕೆ ಸಹಾಯ ಮಾಡಿದರೆ ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.